ಹುಬ್ಬಳ್ಳಿ ನಗರದಲ್ಲಿ ಹೊಸೂರಿನಲ್ಲಿರುವ ಗಾಳಿ ದುರ್ಗಮ್ಮ ದೇವಿಯ ಜಾತ್ರಾ ಮಹೋತ್ಸವ ಅದ್ದೂರಿಯಾಗಿ ನಡೆಯಿತು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಜಾತ್ರಾ ಮಹೋತ್ಸವ ನಡೆಯುತ್ತಿದ್ದು, ಇಲ್ಲಿ ಬರುವಂತಹ ಭಕ್ತರಿಗೆ ಬೇಡಿದವರ ಕೊಡುವ ತಾಯಿಯೆಂದೇ ಪ್ರಸಿದ್ಧಿ ಪಡೆದು ಖ್ಯಾತಿ ಹೊಂದಿದ ಗಾಳಿ ದುರ್ಗಮ್ಮ ದೇವಸ್ಥಾನದಲ್ಲಿ ವಿಜೃಂಭಣೆಯಿಂದ ಭಂಡಾರೋತ್ಸವ ಹಾಗೂ ಪಲ್ಲಕ್ಕಿ ಉತ್ಸವವೂ ನಡೆಯಿತು.
ಈ ದೇವಸ್ಥಾನಕ್ಕೆ ನಗರದ ಎಲ್ಲ ಕಡೆಯಿಂದ ಹಾಗೂ ಅಕ್ಕಪಕ್ಕದ ಜಿಲ್ಲೆಯ ಮತ್ತು ಹೊರ ರಾಜ್ಯದಿಂದ ಸಾವಿರಾರು ಸದ್ಭಕ್ತರು ಈ ಜಾತ್ರಾ ಮಹೋತ್ಸವದಲ್ಲಿ ಭಾಗವಹಿಸಿದ್ದರು. ಇದೇ ಸಂದರ್ಭದಲ್ಲಿ ಚೇತನ್ ಹಿರೇಕೆರೂರ್ ಮಾತನಾಡಿ, ಬರುವ ಭಕ್ತಾದಿಗಳಿಗೆ ಯಾವುದೇ ತೊಂದರೆ ಇಲ್ಲದ ಹಾಗೆ ನಾವು ಜಾತ್ರೆ ನಡೆಸುತ್ತಿದ್ದೇವೆ. ಬೆಳಗ್ಗೆಯಿಂದಲೇ ವಿಶೇಷ ಪೂಜೆ ಪುನಸ್ಕಾರ, ದೇವಿ ಹರಕೆ ತೀರಿಸುವ ಜೊತೆಗೆ ಸಾವಿರಾರು ಭಕ್ತರು ಆಗಮಿಸಿ ದೇವಿ ದರ್ಶನ ಪಡೆಯುತ್ತಿದ್ದಾರೆ. ಅಲ್ಲದೆ ಪ್ರತಿ ವರ್ಷದಂತೆ ಈ ವರ್ಷವೂ ದೇವಿಗೆ ಖಾರದ ಊಟದ ಪ್ರಸಾದ ನೈವೇದ್ಯ ಮಾಡಲಾಗುತ್ತದೆ ಎಂದು ತಿಳಿಸಿದರು.
ದೇವತೆಯಾದಂಥ ನಮ್ಮ ಹೊಸೂರಿನ ಶ್ರೀ ಗಾಳಿ ದುರ್ಗಮ್ಮ ತಾಯಿ ಪ್ರಸಿದ್ಧವಾದಂಥ ಶಕ್ತಿ, ಎಲ್ಲರ ಸುತ್ತಮುತ್ತಲಿರುವಂಥ ಭಕ್ತಿಯನ್ನು ಮೂಡಿಸುವಂಥ ಆ ಶಕ್ತಿ ಇವತ್ತು ನಮ್ಮ ಉತ್ತರ Karnataka ಜನ ಅಷ್ಟೇ ಅಲ್ಲ, ಬೇರೆ ಬೇರೆ ರಾಜ್ಯಗಳಿಂದ ಬಂದು ಈ ಜಾತ್ರೆಗೆ ಪಾಲ್ಗೊಂಡು ಲಕ್ಷಕ್ಕಿಂತ ಹೆಚ್ಚು ಸಂಖ್ಯೆಯಲ್ಲಿ ಜನ ಭಕ್ತಿಗೆ ಮೆಚ್ಚಿ ದರ್ಶನ ಪಡಿತಿದ್ದಾರೆ. ಈ ಒಂದು ಭಕ್ತಿಯಲ್ಲಿ ನಮಗೂ ಭಾಳ ಸಂತೋಷ ಆಗ್ತೈತಿ. ಯಾಕಂದ್ರೆ ನಾವೆಲ್ಲ ನಮ್ಮ ಹಿರಿಯರ ಎಲ್ಲರೂ ಸೇವೆ ಮಾಡ್ಕೊಂಡು ಬಂದಿರುವಂಥದ್ದು ಇವತ್ತು ನಾವೆಲ್ಲ ಅದನ್ನು ಮುನ್ನಡೆಸ್ಕೊಂಡು ಹೊಂಟಿದ್ವಿ. ಅದಕ್ಕೆ ಎಲ್ಲರಿಗೂ ಭಕ್ತಿಪೂರ್ವಕವಾಗಿ ಬಂದು ಆ ದೇವಿಯ ಜಾತ್ರೆಗೆ ಪಾತ್ರರಾಗಿ ಆ ದೇವಿಯ ಒಂದು ಭಕ್ತಿಪೂರ್ವಕವಾಗಿ ತಮ್ಮ ಬೇಡಿಕೆಯನ್ನ ಆ ದೇವಿ ಇಚ್ಛೇರಿಸ್ಲಿ ಅಂತೇಳಿ ಎಲ್ಲರಿಗೂ ಹೃದಯಪೂರ್ವಕವಾಗಿ ಸ್ವಾಗತ ಕೋರ್ಕೊಳ್ತೀವಿ. ಜಾತ್ರೆ ವಿಶೇಷ ಅಂತಂದ್ರೆ ಒಂದು ಸಣ್ಣ ಒಂದು ಶಕ್ತಿಯಾಗಿದ್ದಾಗ ಎಲ್ಲ ನಮ್ಮ ಹಿರಿಯರು, ನಮ್ಮ ಹೊಸರಿನ ಗುರಿಯರು, ಎಲ್ಲ ಸಮಾಜದ ಮುಖಂಡರು ಸೇರಿ ಆ ಭಕ್ತಿಯಿಂದ ನಡ್ಕೊಂಡು ಬಂದಿರುವಂಥದ್ದು ಇವತ್ತು ಲಕ್ಷಾಂತರ ಬರತ್ತಾರಂತಂದ್ರ ಇದೇ ಒಂದು ವಿಶೇಷ ತಾಯಿಯಲ್ಲಿ ಇರುವಂಥ ಶಕ್ತಿ. ಆ ಶಕ್ತಿಯನ್ನು ಇರುವಂಥದ್ದು ಆ ಬೇಡಿಕೆಯನ್ನು ಇಚ್ಛೆ ಮಾ ಪೂರೈಸತ್ತಳ ಅನ್ನೋದು ಆ ನಂಬಿಕೆ ಐತಿ. ಇಲ್ಲಿ ವಿಶೇಷ ಇನ್ನೊಂದು ಹೇಳ್ಬೇಕಂತಂದ್ರ ಇಲ್ಲಿ ಯಾರಾದ್ರೂ ಹೋಗ್ತಾನ ಆ ತಾಯಿಗೆ ಬೇಡ್ಕೊಂಡ್ರಂದ್ರೆ ಸಾಕು, ಆ ತಾಯಿ ಆ ಯಾವ ರೀತಿ ಸರಿ ಮಾಡಬೇಕು ಅನ್ನುವಂಥದ್ದು ನಿಟ್ಟಿನಲ್ಲಿ ಅವ್ರಿಗೆಲ್ಲಾ ರೀತಿನ ಅನುಭವವನ್ನು ಕೊಟ್ಟು ಅದು ಬೇಡಿಕೆನ ಭಕ್ತಿಪೂರ್ವಕವಾಗಿ ಸರಿ ಮಾಡ್ಕೊಟ್ಕೊಂಡು ಬಂದಾಳ. ಅದೇ ಒಂದು ಇಲ್ಲಿ ಒಂದು ವಿಶೇಷವಾದ ಶಕ್ತಿ. ಜನಕ್ಕೆ ಹೆಚ್ಚಿನ ಹೆಚ್ಚಿನ ಜನ ಸೇರಿ ಪ್ರಸಾದ ತಾವು ಎಲ್ಲ ನೋಡಿರ್ತೀರಿ, ಲಕ್ಷಾಂತರ ಜನ ಬಂದು ಇವತ್ತು ಪ್ರಸಾದನ ಸ್ವೀಕರಿಸ್ ಮಾಡತ್ತಾರ. ವಿಶೇಷವಾದ ಶಕ್ತಿ ಉತ್ತರ Karnataka ದಲ್ಲಿ ಎಲ್ಲಿ ಕೂಡ ಹಿಂಗ ಈ ರೀತಿ ಬ್ಯಾಟಿ ಮಾಡುವಂತ ಪದ್ಧತಿದಾಗ ಸಾರ್ವಜನಿಕವಾಗಿ ಪ್ರಸಾದನ ಮಾಡಂಗಿಲ್ಲ. ಇಲ್ಲಿ ಬಂದು ಸಾರ್ವಜನಿಕವಾಗಿ ಎಲ್ಲ ಕುಟುಂಬದ ಸದಸ್ಯರಂತೆ ಅವ್ರಿಗೆಲ್ಲರಿಗೂ ಪ್ರಸಾದನ ನೀಡುವಂಥದ್ದು ನಾವೆಲ್ಲ ಪ್ರಯತ್ನದಿಂದ ಮಾಡ್ಕೊಂಡ್ ಬರುವಂಥ ಪದ್ಧತಿ ಅದನ್ನು ಮುಂದುವರ್ಸ್ಕೊಂಡು ಹೊಂಟಿದ್ವಿ. ಆ ತಾಯಿ ಎಲ್ಲರಿಗೂ ಒಳ್ಳೇದು ಮಾಡಬೇಕು. ಯಾರಿಗೂ ಒಂದು ಅವ್ರ ಕಷ್ಟದಲ್ಲಿ ಇರ್ತಾರೆ, ಆರ್ಥಿಕವಾಗಿರ್ಬೋದು, ಆರೋಗ್ಯವಾಗಿರ್ಬೇಕು, ಅವ್ರಿಗೆಲ್ಲ ಗುಣಪಡಿಸ್ಬೇಕನ್ನುವಂಥದ್ದು ನಮ್ಮೆಲ್ಲರ ಬೇಡಿಕೆ. ಎಲ್ರಿಗೂ ಒಳ್ಳೇದಾಗ್ಬೇಕು. ಜೈ ಶ್ರೀ ಗಾಳಿ ಮಾತೆ. ಇದು ಬೇಟೆ ನಮ್ಮ ಉತ್ತರ Karnataka ದಾಗ ಸಾರ್ವಜನಿಕ ಮಾಡುವಂಥದ್ದು ನಮ್ಮ ಹುಬ್ಬಳ್ಳಿಯಲ್ಲೇ ಮಾತ್ರ. ಯಾಕಂತಂದ್ರೆ ಮನೆ ಮನೆಗೆ ಎಲ್ಲ ಕಡೆ ಮಾಡ್ತಿರ್ತಾರೆ, ತಾವೆಲ್ಲ ಗಮನಿಸಿರ್ತೀರಿ. ಆದ್ರೆ ಇದು ಸಾರ್ವಜನಿಕವಾಗಿ ಪ್ರಸಾದವನ್ನು ಸ್ವೀಕರಿಸ್ಬೇಕು, ಎಲ್ಲರಿಗೂ ಪ್ರಸಾದ ಮುಟ್ಟಬೇಕನ್ನೋದು ಈ ಕಮಿಟಿಯ ಒಂದು ವತಿಯಿಂದ ಗುರುಹಿರಿಯರು ಮಾಡ್ಕೊಂಡ್ ಬರುವಂಥದ್ದು ಈ ಸಂಪ್ರದಾಯ. ಇದನ್ನ ನಾವು ಮುಂದುವರ್ಸ್ಕೊಂಡು ಹೊಂಟಿದ್ವಿ. ಹೇಳಕ್ ಬರಂಗಿಲ್ಲ, ಭಕ್ತರ ಮೇಲೆ ಹೆಂಗ್ ಕೊಡ್ತಾರ ಆ ರೀತಿ ಪ್ರಸಾದನ ಮಾಡುವಂಥದ್ದು ಮಾಡಿಸಿ ಎಲ್ಲರಿಗೂ ಒಂದು ಅನ್ನ ಪ್ರಸಾದ ಅದು ತಮ್ಗೆ ಗೊತ್ತೈತಿ. ಆ ಪ್ರಸಾದನ ಸ್ವೀಕರಿಸೋರು
ಎಲ್ಲಿವರೆಗೂ ಸಂಜೆವರೆಗೂ ಇರ್ತದೆ.
ಸಾಯಂಕಾಲ ಎಂಟು ಗಂಟೆಯಿಂದ ಬೆಳಿಗ್ಗೆ ನಾಲ್ಕು ಗಂಟೆ ಮಟನೂ ಆಗ್ಬೋದು. ಯಾಕಂದ್ರೆ ಜನ ಹೆಂಗ್ ಬರ್ತಾರೆ ಹೇಳಕ್ ಬರಂಗಿಲ್ಲ. ದೇವ್ರ ಆಶೀರ್ವಾದದಿಂದ ಮಳೆ ಒಂದು ಕಡಿಮೆ ಆತಂತಂದ್ರೆ ಹೆಚ್ಚಿನ ಜನ ಬಂದು ಕೂಡ್ತಾರ, ಪ್ರಸಾದ ಎಲ್ಲರಿಗೂ ಮುಟ್ತೈತೆ ಅನ್ನೋವಂಥದ್ದು ನಂಬಿಕೆ ಐತಿ. ನಿಮ್ಮ ವಿಡಿಯೋ ಮುಖಾಂತರ ಆ ದೇವಿಯಲ್ಲಿ ಪ್ರಾರ್ಥನೆ ಮಾಡ್ಕೊಂತೀನಿ, ಎಲ್ಲ ಆದ್ಮೇಲೆ ಆಶೀರ್ವಾದ ಮಳೆ ಬರಲಿ ಅಂತೇಳಿ. ಪಲ್ಲಕ್ಕಿ ಉತ್ಸವ ಬೇರೆ ಬೇರೆಯಲ್ಲಿ ನಮ್ಮ ಹುಬ್ಬಳ್ಳಿ ನಗರದಲ್ಲಿ ಇದ್ದಂಥ ಗ್ರಾಮ ದೇವರು ಇರ್ತಾರ, ಆ ದೇವರ ಮುಖಾಂತರ ಅಲ್ಲಿ ಪಲ್ಲಕ್ಕಿ ಉತ್ಸವನ್ನ ಈ ಮೇ ಹುಬ್ಬಳ್ಳಿಗೆ ಅಕ್ಕ ಅಂತೇಳಿ ಪ್ರಸಿದ್ಧ ಆಗಿದ್ದಾಳೆ, ದೊಡ್ಡ ಅಕ್ಕ ಅಂತ ಹೇಳ್ತಾರ ಶ್ರೀ ಗಾಳಿ ದುರ್ಗಮ್ಮ ತಾಯಿಗೆ. ಹಂಗೆ ಅಕ್ಕನ ಜಾತ್ರೆ ದಿವಸ ಈ ಆಷಾಢ ಮಾಸದಲ್ಲಿ ವಾರ ಹಿಡಿದು ಅಕ್ಕನ ಒಂದು ಸನ್ನಿಧಿಗೆ ಬಂದು ಅಲ್ಲೇನ ಕುಂಭ ಮೆರವಣಿಗೆ ಮಾಡ್ಕೊಂಡು ಎಲ್ಲ ನಗರದಲ್ಲಿ ಬಂದು ಆ ದೇವಿಯನ್ನ ಆಶೀರ್ವಾದನ ಪಡೆದು ಅವ್ರವ್ರ ದೇವಸ್ಥಾನ ಮುಂದೆ ಪ್ರಸಾದನೂ ಅಲ್ಲಿ ಕೂಡ ಮಾಡ್ತಿರ್ತಾರೆ.
ಗಾಳಿ ದುರ್ಗಮ್ಮ ದೇವಿಯ ಗುಡಿಯ ಮುಂದುಗಡೆ ಹರಕೆ ಈಡೇರಿಸಲು ತಂದ ಸುಮಾರು ಟಗರು, ಕುರಿ, ಹುಂಜ ಕೋಳಿಗಳು ಹೀಗೆ ಭಕ್ತರು ದೇವಿಗೆ ಹರಿಕೆ ಸಮರ್ಪಣೆ ಮಾಡಿದರು. ಸಾಯಂಕಾಲ ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಸದ್ಭಕ್ತರಿಗೆ ಖಾರದ ಊಟದ ವ್ಯವಸ್ಥೆ ಕಟ್ಟುನಿಟ್ಟಾಗಿ ನಡೆಸಲಾಗುತ್ತದೆ. ಈ ವೇಳೆಯಲ್ಲಿ ದೇವಸ್ಥಾನದ ಸಮಿತಿಯ ಅಧ್ಯಕ್ಷ ದೇವಸ್ಥಾನದ ಬಗ್ಗೆ ವಿವರವಾಗಿ ತಿಳಿಸಿದರು.
ಈ ವರ್ಷ ಕೂಡ ಜಾಗೃತ ದೇವಿಯಾದಂಥ ಹೊಸೂರಿನ ಶ್ರೀ ಗಾಳಿ ದುರ್ಗಾ ದೇವಸ್ ದೇವಿಯ ಜಾತ್ರೆ ಮಹೋತ್ಸವ ಈ ವರ್ಷ ವಿಶೇಷ ಏನಂದ್ರೆ, ಎಲ್ಲರೂ ಬರೀ ಹುಬ್ಬಳ್ಳಿ ಜನ ಬಂದು ಇಲ್ಲಿ ನಮಗೆ ಪ್ರೋತ್ಸಾಹ ನೀಡ್ತಿದ್ರು. ಈ ಸಾರಿ ಮಹಾರಾಷ್ಟ್ರ ಆಗಲಿ, ಆಂಧ್ರ ಆಗಲಿ ಹಾಗೂ ತಮಿಳುನಾಡಿಂದ ನಮ್ಮ ಸ್ನೇಹಿತರಾಗಲಿ, ನಮ್ಮ ಪರಿವಾರದವರು ಬಂದು ಎಲ್ಲರೂ ಈ ಜಾತ್ರೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಸುಮಾರು ನಾವು ಬೆಳಗಿಂದ ಆರು ಗಂಟೆಗೆ ಪಲ್ಲಕ್ಕಿ ಉತ್ಸವ ಜರುಗುತ್ತೆ, ದೇವಿಯ ಅಭಿಷೇಕ ನಡೆಯುತ್ತೆ. ತದನಂತರ ಹನ್ನೆರಡು ಗಂಟೆಗೆ ಸಾರ್ವಜನಿಕ ಪಲ್ಲಕ್ಕಿ ಉತ್ಸವ ಜರುಗುತ್ತದೆ. ಸುಮಾರು ಇಲ್ಲಿ ಸಾಯಂಕಾಲ ರಾತ್ರಿ ಎಂಟು ಗಂಟೆಗೆ ಸಾರ್ವಜನಿಕ ಅನ್ನ ಸಂತರ್ಪಣೆ ಜರುಗುತ್ತದೆ. ಸುಮಾರು ಒಂದು ನಲವತ್ತರಿಂದ ನಲವತ್ತೈದು ಸ ಭಕ್ತರು ಪ್ರಸಾದ ಸ್ವೀಕರಿಸ್ತಾರೆ. ಅತಿ ಸ ಜಾಗೃತಿಯಿಂದ ನಾವು ನಮ್ಮ ಕಮಿಟಿಯವರು ಅಚ್ಚುಕಟ್ಟಾಗಿ ಬಂದಂತ ಭಕ್ತರಿಗೆ ಎಲ್ಲೂ ಚಾಚು ತಪ್ಪದೆ ಬಂದಂತ ಭಕ್ತರಿಗೆ ಎಲ್ಲರಿಗೂ ಪ್ರಸಾದವನ್ನು ಪಡೆದುಕೊಳ್ಳಲು ಅನು ಅನುಕೂಲ ಮಾಡಿಕೊಡ್ತೀವಿ ಅಂತ ಈ ಮೂಲಕ ಆ ತಾಯಿಯ ಆಶೀರ್ವಾದದಿಂದ ಈ ಮೂಲಕ ಸಾರ್ವಜನಿಕ ತಿಳಿಸ್ತೇವೆ. ವರ್ಷದ ಹಿಂದೆ ಅರವತ್ತರಿಂದ ಅರವತ್ತೈದು ವರ್ಷ ನಾವು ಇನ್ನೂ ಹುಟ್ಟಿದ್ದಿಲ್ಲ. ಆವಾಗ ನಮ್ದು ತಂದೆಯವರಾಗ್ಲಿ, ನಮ್ಮ ಚಿಕ್ಕ ನಮ್ಮ ತಂದೆ ಲಕ್ಷ ಯಲ್ಲಪ್ಪ ಹಿರೇಕೆರೂರಾಗ್ಲಿ, ನಮ್ಮ ಚಿಕ್ಕಪ್ಪರಾದಂಥ ದಿವಂಗತ ಲಕ್ಷ್ಮಣ ಹಿರೇಕೆರೂರಾಗ್ಲಿ, ಅದೇ ರೀತಿ ಈ ಹೊಸೂರಿನ ಹಿರಿಯರಾದಂಥ ಬಾಲಕೃಷ್ಣ ದಳವಿಯವರಾಗ್ಲಿ, ಕುಗ್ಟಪ್ಪ ಕುಗ್ಟಿ ಬಸಣ್ಣ ಆಗ್ಲಿ, ಅನೇಕ ಇಲ್ಲಿ ಹಿರಿಯರು. ಇಲ್ಲಿ ಒಂದು ಕೆರೆ ಇತ್ತು, ತಿರ್ಕಾರಮ್ಮ ಕೆರೆ ಅಂತಿತ್ತು. ಆ ಕೆರೆದ ಬುಡ ಆಲದ ಮರ, ದೊಡ್ಡ ಆಲದ ಮರ ಇತ್ತು. ಆಲದ ಮರ ಕೆಳಗೆ ಒಂದು ಚಿಕ್ಕ ಒಂದು ಮೂರ್ತಿ ಇತ್ತು, ಕಟ್ಟಿಗೆ ಮೂರ್ತಿ ಇತ್ತು. ಅದನ್ನ ನಮ್ಮ ತಂದೆಯವರು ಅಲ್ಲಿ ಈಸಾಕ ಹೋದಾಗ ಆ ದೇ ದೇವ್ರನ್ನ ನೋಡಿ ಅವತ್ತು ಏನ್ ಮಾಡಿದ್ದಾರೆ, ಪೂಜೆ ಮಾಡಿದ್ದಾರೆ. ಪೂಜೆ ಮಾಡಿ ಅವ್ರಿಗೇನೋ ಹುಮ್ಮಸ್ಸು ಬಂದಿದೆ, ರೋಮಾಂಚನ ಆಗಿದೆ ಮೈಯಲ್ಲೆಲ್ಲ. ಈ ಅವ್ರ ಸ್ನೇಹಿತರಿಗೆಲ್ಲ ಏನಪ್ಪ ವಿಶೇಷ ಇದೆ ಇದು, ಏನೇ ಇರ್ಬೋದು ಅಂತ ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಅವ್ರು ಪೂಜೆ ಮಾಡ್ತಾ ಬಂದ್ರು. ಒಂದ್ ಒಂದಿನ ನಾವೆಲ್ಲ ಒಂದ್ ಹತ್ತು ವರ್ಷ ಇದ್ವಿ, ನಾವೆಲ್ಲರೂ ಹಿರಿಯರು ನಮ್ಗೆ ಕರೆದ್ರು. ಅಲ್ಲಿ ಇನ್ನೂ ದೇವಸ್ಥಾನ ಕಟ್ಟಿದ್ದಿಲ್ಲ, ಪುಟ್ಟ ಚಿಕ್ಕದೊಂದು ಮನೆ ಇತ್ತು, ಗುಡಿಸಲದಲ್ಲಿ ಈ ದೇವ್ರಿತ್ತು, ಆಲದ ಮರದ ಕೆಳಗೆ. ಅಲ್ಲಿ ಇನ್ನೊಂದು ವಿಶೇಷ ಅಂದ್ರೆ ನಮ್ಮ ನಮ್ಮ ಈಗೂ ನೆನ್ಸಿದ್ರೆ ನಮ್ಮ ಕೂದಲ ಎಲ್ಲರೂ ಎದ್ದು ನಿಂದಿರ್ಬೇಕು ಅಲ್ಲಿ ಅಂತ. ಅವಾಗ ಒಂದು ನಾವು ಹತ್ತು ವರ್ಷ ಇದ್ದಾಗ ಜಾತ್ರೆ ಮಾಡೋಣ ಅಂತೇಳಿ ಸಣ್ಣದೊಂದು ಎಲ್ಲರೂ ಕೂಡಿ ಒಂದು ಅವತ್ತೊಂದು ಸ- ಸಣ್ಣ ಪ್ರಮಾಣದ ಜಾತ್ರೆ ಮಾಡಿ ಸುಮಾರು ಐವತ್ತರಿಂದ ಅರವತ್ತು ಜ- ಭಕ್ತರು ಕೂಡಿದ್ರೆ ಮಾ- ಮಾಡಿದ್ವಿ. ಅವಾಗ ಜಾತ್ರೆ ಆದ್ಮೇಲೆ ಅದು ಯಾಕೋ ನಮ್ಗೆ ಒಳ್ಳೇದು ಅನ್ಸತ್ತು. ಎಲ್ಲರಿಗೂ ಹೊಸೂರಿನ ಗ್ರಾಮ ದೇವತೆ ಅಂತ ತಿಳಿದು ಎಲ್ಲರೂ ಹೊಸೂರವ್ರಿಗೆ ಒಳ್ಳೇದಾಯ್ತು. ದಿನದಿಂದ ದಿನಕ್ಕೆ ವರ್ಷ ಇಡೀ ಆಷಾಢ ಮಾಸದಲ್ಲಿ ಜಾತ್ರೆಯನ್ನು ಮಾಡ್ಕೊಂತ ಬಂದ್ವಿ. ಮಾ- ಮಾಡ ಮಾಡ್ತಾ ಮಾಡ್ತಾ ಈ ತರ ನಾವು ದೊಡ್ಡದಾಗಿ ಮಾಡ್ತಾ ಇದ್ದೇವೆ. ಯಾಕಂದ್ರೆ ನಾವು ಇದು ಹಿರೇಕೆರೆ ಪರಿವಾರದವರಾಗ್ಲಿ, ನಮ್ಮ ದಳಿಯವರಾಗ್ಲಿ, ಹಾಗೂ ಅನೇಕ ಇಲ್ಲಿ ನಮ್ಮ ಸ್ನೇಹಿತರಾಗ್ಲಿ, ನಮ್ಮ ಹಿರಿಯರಾಗ್ಲಿ, ಜಾತಿ ಮತ ಧರ್ಮ ಇಲ್ಲದೆ ಎಲ್ಲ ಮುಸ್ಲಿಮರಾಗ್ಲಿ, ಕ್ರಿಶ್ಚಿಯನ್ ಆಗಲಿ, ಹಿಂದೂ ಆಗಲಿ, ಎಲ್ಲರೂ ಬಂದು ಈ ದೇವ್ರಿಗೆ ತಾಯಿಗೆ ನಡ್ಕೊಂತಾರೆ. ಸೊ ನಡ್ಕೊಂಡು ಅವ್ರೇನು ಸೇವೆ ಇದೆ ಎಲ್ಲ ಸೇವೆ ಮಾಡ್ತಾರೆ. ಆದರೆ ದಿನದಿಂದ ದಿನಕ್ಕೆ ಅದು ಬೆಳೀತಾ ಬೆಳೀತಾ ಈ ತ ಈ ತರ ಪ್ರಮಾಣವಾಗಿ ಬೆಳೆದಿದೆ. ಆ ದೇವರ ಆಶೀರ್ವಾದ ನಮ್ಮ ಎಲ್ಲರ ಇಲ್ಲಿ ಬ- ಬರ್ತಕ್ಕಂಥ ಭಕ್ತರಿಗಾಯ್ತು, ಆ ದೇವರ ಸೇವೆ ಮಾಡೋಂಥ ಎಲ್ಲರಿಗೂ ವಿಷ ಆಶೀರ್ವಾದ ಮಾಡ್ತಂತ ನಂಬಿಕೆಯಿಂದ ಜ- ವರ್ಷ ಇಡೀ ಜಾಸ್ತಿ ಮಾಡ್ತಾ ಬರ್ತಾ ಇದ್ದೀವಿ.
ಉಪಾಧ್ಯಕ್ಷ, ಕಾರ್ಯದರ್ಶಿ ಸೇರಿದಂತೆ ಸಮಿತಿ ಎಲ್ಲ ಪದಾಧಿಕಾರಿಗಳು, ಸರ್ವ ಸದಸ್ಯರು, ಸಾವಿರಾರು ಭಕ್ತರು ಉಪಸ್ಥಿತರಿದ್ದರು.